ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಈ ಕಡೆ ಸಾಹಿತ್ಯ ಮತ್ತು ಕರ್ಣ ಅವ್ರ ಬಗ್ಗೆ ಅಂತ ಪೂಜೆ ಇಟ್ಟಿರ್ತಾರೆ ಅವ್ರ ಅಮ್ಮ, ಅದಕ್ಕೆಲ್ಲ ಅವರು ಬಂದಿರ್ತಾರೆ. ಅವ್ರು ಬಂದಾಗ ಫೋಟೋ ಶೂಟ್ ಮಾಡಿಸ್ಬೇಕು ಅಂತೇಳಿ ಕರುಣ ಇದನ್ನು ಮಾಡ್ತಾ ಇರ್ತಾನೆ. ಆದರೆ ನಾನು ನಿನ್ನ ಹೆಂಡತಿ ಅಲ್ಲ ಅಂತ ಹೇಳ್ತಾ ಇರ್ಬೇಕು. ಹಾಗಾದರೆ ಈ ಮನೆಯಲ್ಲಿ ನಿನಗೆ ಜಾಗ ಇಲ್ಲ ಅಂತ ಹೇಳಿಬಿಟ್ಟು ಕರ್ಣ ಹೊರಗಡೆ ಹಾಕಕ್ಕಂತ ಹೋಗ್ತಾ ಇರ್ತಾನೆ. ಅವ್ರ ಮನೆಯವ್ರಿಗೆಲ್ಲರಿಗೆ ತುಂಬ ಶಾಕ್ ಆಗುತ್ತೆ. ಅವರಪ್ಪ ಅಮ್ಮ ಎಲ್ಲರೂ, ಅವರಮ್ಮ ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ಅದೇ ಮನೆಯಲ್ಲೇ ಇರ್ತಾರೆ. ಆವಾಗ ಎಲ್ಲರಿಗೂ ಶಾಕ್ ಆಗಿಬಿಡುತ್ತೆ, ಏನಪ್ಪ ಈ ಥರ ಮಾಡ್ತಾ ಇದ್ದ, ಮನಸಾರೆ ಇಷ್ಟಪಟ್ಟಂಥ ಕರುಣ ಈಗ ಯಾಕೆ ಈ ಥರ ಮಾಡ್ತಾ ಇದ್ದಾನಂತ ತಿಳಿತಾನೆ ಇಲ್ವಲ್ಲಪ್ಪ ಯಾಕೆ ಅಂತ. ಏ ಕರುಣ, ಏನು ಮಾಡ್ತಾ ಇದೀಯ ನೀನು? ಇಲ್ಲ, ನನ್ನ ಜೊತೆಗೆ ಇರೋಕೆ ಇಷ್ಟ ಇಲ್ಲ ಅಂತಂದಮೇಲೆ ಯಾಕೆ ಇರಬೇಕು, ಏನು ಎಲ್ಲರಿಗೂ ಆಗಿದೆ ಅನ್ ಎಲ್ಲ ನಾನೇ ತಪ್ಪು ಮಾಡಿದ್ದೀನಿ ಅನ್ನೋ ಥರ ಹೇಳ್ತಾ ಇದ್ದ. ತನಗಿಷ್ಟ ಇಲ್ಲ ಅಂದರೆ ಈ ಮನೇಲಿ ಇರೋಕ್ಕೆ ಜಾಗನೇ ಇಲ್ಲ ಅವಳಿಗೆ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಕರ್ಣ ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತಾನೆ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಏನಾಗುತ್ತೆ ಅಂತ ನಾನು ಹೇಳ್ತಾ ಇರ್ತೀನಿ. ನೀವು ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ನಾನು ಫಾಲೋ ಮಾಡ್ತಾಯಿರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಇನ್ನೊಂದು ಅವರಲ್ಲಿ ಹೇಳ್ತೀನಿ. ಓಕೆ, ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching.